ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡಿ, ಚಳಿಗಾಲ ಇದೆ, ವಿಪರೀತ kemmu, kapha, astama, ಗೂರ್ಲು, ಈ ಥರ ಬಹಳಷ್ಟು ಬಹಳಷ್ಟು ರೋಗಗಳು ಮನುಷ್ಯನನ್ನು ಕಾಡ್ತಾ ಇರ್ತವೆ. ಯಾಕಂದರೆ ಚಳಿಗಾಲ ಇರೋದ್ರಿಂದ ಈ 4 ತಿಂಗಳು ಬಹಳ ಸಮಸ್ಯೆ ಕೊಡ್ತಾ ಇರ್ತದೆ ಆರೋಗ್ಯ. ಅದಕ್ಕೆ ಏನು ಮಾಡ್ಕೋಬೇಕು? ಈ ಚಳಿಗಾಲದಲ್ಲಿ ಆ kapha ಹೋಗ್ಬೇಕು, kemmu ಹೋಗಬೇಕು, ಆ ಒಂದು ಶ್ವಾಸ ನಿಶ್ವಾಸಗಳು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಏನು ಮಾಡ್ಕೋಬೇಕು ಅಂತಂದರೆ ಒಂದು ರೆಮಿಡಿನ ತೋರಿಸ್ತೀನಿ, ಅದನ್ನು ನಿಮ್ಗೆ ನೀವು ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಕೈಲಿ ಆಗಲ್ಲ, ನಮ್ಗೆ ಸಿಗೋದಿಲ್ಲ ಅಂದವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಮಾತ್ರ ನಮ್ಮಲ್ಲಿ ಸಿಗ್ತವೆ. ಗಿಡ ಕಳಿಸ್ಕೊಡಿ, ನೀವು ಆ ಗಿಡ ಎಲ್ಲಿ ಸಿಗುತ್ತೆ ಅನ್ನೋದು ಬಿಟ್ಬಿಡಿ ದಯವಿಟ್ಟು. ಏನೋ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಅಸ್ತಮಾಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗಿಡಮೂಲಿಕೆ ಏನಪ್ಪ ಅಂತಂದರೆ, ನೋಡಿ, ಇದು ಆಡು ಮುಟ್ಟದ ಬಳ್ಳಿ ಅಂತ ಕರಿತೀವಿ. ಇದು ನೋಡಿ, ಇದು ಆಡು ಮುಟ್ಟದ ಬಳ್ಳಿ. ಇದನ್ನು ಮೇಕೆ ಆಗಲಿ ಕುರಿಗಳಾಗಲಿ ಯಾವುದು ತಿನ್ನೋದಿಲ್ಲ. ಯಾಕಂತಂದರೆ ಅದರಲ್ಲಿ ಕೆಲವು ಗುಣಗಳು ಹಾಲನ್ನು ಹರಿಸ್ತವೆ ಅಂತೇಳಿ ಇದು ಯಾರೂ ತಿನ್ನೋದಿಲ್ಲ, ಯಾವ ಮೇಕೆಗೂ ಇದು ತಿನ್ನೋದಿಲ್ಲ. ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಸೊಪ್ಪನ್ನು ಮಾತ್ರ ಬಿಡಿಸ್ಕೊಳ್ಳಿ. ಸೊಪ್ಪು ಮಾತ್ರ ಬಿಡಿಸ್ಕೊಂಡು ಒಂದು 100 ಗ್ರಾಮಷ್ಟು ಸೊಪ್ಪು ತಗೊಳ್ಳಿ. ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಬಟ್ಟೆ ತಗೊಂಡು, ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬಿಡಿ. ಒರೆಸ್ಬಿಟ್ಟು ಮಿಕ್ಸಿಗೋ ಯಾವುದಕ್ಕೋ ಹಾಕಿ ಒಂದು 100 ಗ್ರಾಮ್ ಸೊಪ್ಪು ಹಾಕಿ, ಇದರ ಜೊತೆಗೆ 100 ಗ್ರಾಮ್ ಕಾಳು ಮೆಣಸು ಪುಡಿ, ಅಂದರೆ ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಂತೀವಲ್ಲ, ಆ ಮೆಣಸು ಪುಡಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಹಾಕಿ ನುಣುಪಾಗಿರಬೇಕು. ಅಥವಾ ಒಲಕಲ್ಲು ಅರಿಯೋ ಕಲ್ಲೇನಾದರೂ ಇತ್ತು ಅಂದ್ಕೊಳ್ಳಿ, ನೀಟಾಗಿ ಅರೆದು ಇದನ್ನು ಚೂರ್ಣ ಥರ ಪೇಸ್ಟ್ ಥರ ಮಾಡಿಬಿಟ್ಟು ಒಂದು ಗೋಲಿ, ಅಂದರೆ ಮ್ಯಾಕ್ಸಿಮಮ್ಮು ಒಂದು ಬಟಾಣಿ ಗಾತ್ರದಲ್ಲಿ ಒಂದು ಗೋಲಿ ಥರ ಮಾಡ್ಕೊಳ್ಳಿ. ಉಂಡೆ, ಬಟಾಣಿ ಗಾತ್ರ ಉಂಡೆ ಮಾಡಿಕೊಂಡು ನೆರಳಲ್ಲಿ, ಅಂದರೆ ಒಂದು ದಿನ ಬಿಸಿಲಲ್ಲಿಡಿ, ತೇವಾಂಶ ಪೂರ್ತಿ ಕಡಿಮೆ ಆದಮೇಲೆ ಆ ನೆರಳಲ್ಲಿ ಎತ್ತಿ ಒಣಗಿಸ್ಕೊಳ್ಳಿ. ಪರಿಪೂರ್ಣವಾಗಿ ಗಟ್ಟಿ ಆಗಬೇಕು, ಹಿಂಗೆ ಮೇಲೆ ಪ್ರೆಸ್ ಮಾಡಿದ್ರೆ ಗಟ್ಟಿ ಇರಬೇಕು. ಆ ಥರ ಒಣಗಿಸ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ 3 ಟೈಮ್, 3 ವೇಳೆ ಒಂದೊಂದು ಮಾತ್ರೆ ತೆಗೆದು ಬಾಯಿಗೆ ಹಾಕೊಂಡು ನೀರು ಕುಡಿತಾ ಬರಬೇಕು. ಯಾವುದು? ಬಿಸಿನೀರು ಕುಡಿತಾ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ astama ಆಗ್ಬೋದು, ಗೂರ್ಲಾಗ್ಬೋದು, ಕಫದಿಂದ ಕೂಡಿರ್ತಕ್ಕಂಥ ಕೆಮ್ಮಾಗ್ಬೋದು, ಉಸಿರಾಟ ತೊಂದರೆ ಆಗಿರಬಹುದು. ಈಗೇನೋ ಬರ್ತಾ ಇದ್ದಿಲ್ಲ ಹೊಸದಾಗಿ ಹೊಸದಾಗಿ ಕಾಯಿಲೆಗಳು, ಕೊರೋನಾ ಅಂತ ಅವು ಇವು ಏನಾದರೂ ಇದ್ದರೂ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಈ ಒಂದು ವಿಡಿಯೋನ ನೋಡಿ ನಿಮ್ಗೆ ನೀವು ಮಾಡ್ಕೊಳ್ಳಿ. ಈ ಸೊಪ್ಪುಗಳು ಬಹಳಷ್ಟು ಕಡೆ ಎಲ್ಲ ಕಡೆ ಸಿಗ್ತವೆ, ಹಳ್ಳಿಗಳಲ್ಲಾಗಲಿ ಪಟ್ಟಣಗಳಲ್ಲೂ ಕೆಲವು ಕಡೆ ಸಿಗ್ತವೆ. ಸಿಕ್ಕಿದಾಗ ಅದನ್ನು ತಂದು ನೀವು ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಗೆ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾನು ಕಳಿಸ್ಕೊಡ್ತೀನಿ. ನಮಸ್ಕಾರ.